ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇನ್ನು IPL auction ಈಗ ಮುಕ್ತಾಯವಾಗಿದೆ. ಹಾಗಾದರೆ ಈ ಒಂದು IPL auction ನಂತರ ನಮ್ಮ ಆರ್ಸಿಬಿ ಬಲಿಷ್ಠ playing 11 2024ಕ್ಕೆ ಯಾವ ರೀತಿಯಾಗಿ ಇರಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ಸಿಬಿ ಬಲಿಷ್ಠ playing 11 ಯಾವ ರೀತಿಯಾಗಿ ಇರಬೇಕು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. IPL mini ಆಕ್ಷನಲ್ಲಿ RCB ತಂಡ ಒಟ್ಟು ಆರು ಜನ ಆಟಗಾರರನ್ನು ಖರೀದಿ ಮಾಡಿದೆ. ಇದರ ನಮ್ಮ ಆರ್ಸಿಬಿ ಬಲಿಷ್ಠ playing 11 ಯಾವ ರೀತಿಯಾಗಿ ಇರಲಿದೆ ಅಂತ ನೋಡಿದರೆ ನೋಡ್ಬೋದು. ಎಂದಿನಂತೆ ಫಾಫ್ Duplessi ನಮ್ಮ ತಂಡಕ್ಕೆ ಕ್ಯಾಪ್ಟನ್ ಆಗಿರ್ತಾರೆ. ಇನ್ನು ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ರಜತ್ ಪಾಟಿದಾರ್. ಇನ್ನು ಮೂರನೇ ಕ್ರಮಾಂಕದಲ್ಲಿ Virat kohli, ನಾಲ್ಕನೇ ಕ್ರಮಾಂಕದಲ್ಲಿ ಕ್ಯಾಮರನ್ ಗ್ರೀನ್, ಐದನೇ ಕ್ರಮಾಂಕದಲ್ಲಿ Maxwell ಇರಲಿದ್ದಾರೆ. ಇನ್ನು ಆರನೇ ಕ್ರಮಾಂಕದಲ್ಲಿ ಮಹಿಪಾಲ್ ಲೋಮ್ರರ್ ಇದ್ದರೆ, ಏಳನೇ ಕ್ರಮಾಂಕದಲ್ಲಿ ದಿನೇಶ್ ಕಾರ್ತಿಕ್ ನಮ್ಮ ತಂಡಕ್ಕೆ ಇರಲಿದ್ದಾರೆ. ಇನ್ನು ಅದೇ ರೀತಿ ಎಂಟನೇ ಕ್ರಮಾಂಕದಲ್ಲಿ ಬೌಲರ್ ಆಗಿ ಮಯಾಂಕ್ ಡಾಗರ್ ಅವರು ನಮ್ಮ ತಂಡಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಒಂಬತ್ತನೇ ಕ್ರಮಾಂಕದಲ್ಲಿ ಮೊಹಮ್ಮದ್ ಸಿರಾಜ್ ಇದ್ದರೆ, 10ನೆಯ ಕ್ರಮಾಂಕದಲ್ಲಿ ಯಾರಪ್ಪ ಇರ್ತಾರೆ ಅಂತಂದರೆ ಲೋಕಿ ಫರ್ಗೂಸನ್ ಅಥವಾ ರೀಸ್ ಟೋಪ್ಲಿ ನಮ್ಮ ತಂಡಕ್ಕೆ ಆಡುವ ಸಾಧ್ಯತೆ ಇದೆ. ಆದರೆ ಕೊನೆಯದಾಗಿ ನಮ್ಮ ತಂಡಕ್ಕೆ ಯಾರಪ್ಪ ಅಂತಂದರೆ ಯಶ್ ದಯಾಳ್ ಕೂಡ ಇರಲಿದ್ದಾರೆ. ಇದು ನಮ್ಮ Rcb playing 11 ಅಂತಲೇ ಹೇಳ್ಬೋದು. ಇದು ಬೆಂಕಿಯಾದಂಥ playing 11 ಅಂತ ನಾವು ಹೇಳ್ತೀವಿ. ಬಟ್ ನಿಮ್ಮ ಪ್ರಕಾರ playing 11 ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.